ಕೆಲವರೇನು ಹೇಳ್ತಾರೆ ಅಂತ ಹೇಳಿದ್ರೆ ದೈವ ಇಲ್ಲ, ಅದಿಲ್ಲ, ಇದು ಯಾರ ಇದು ಮಾಡುದು. ನೋಡಿ, ದೈವಗಳ ಬಗ್ಗೆ ಕಮೆಂಟ್ ಹಾಕುವುದಕ್ಕಿಂತ ಮುಂಚೆ ಸ್ವಲ್ಪ ಯೋಚಿಸ್ಕೋಬೇಕು. ಒಂದು ಊರಿನ ನಂಬಿಕೆ ಯಾವತ್ತು ಮೂಢನಂಬಿಕೆ ಮತ್ತೆ ನಂಬಿಕೆ. ಮೂಢನಂಬಿಕೆ ಅಂತ ಹೇಳಿದ್ರೆ ನಾವು ನಮ್ಮ ಅಪ್ಪನ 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 ಅಪ್ಪ ಯಾರಂತ ನಮಗೆ ಹುಡ್ಕೊಳ್ಳಿಕ್ಕೆ ಆಗಲ್ಲ, ಯಾರಂತ ಕಂಡುಕೊಳ್ಳಿಕ್ಕೆ ಆಗಲ್ಲ. ಆದ್ರೆ ಆ ಅಂತ ಒಂದು ಮನುಷ್ಯನ ಇರುವಿಕೆಯನ್ನು ನಾವು ಕಂಡುಕೊಳ್ಳಿಕ್ಕೆ ಆಗಲ್ಲಂತೆ, ಇನ್ನು ದೈವವನ್ನು ಕಂಡುಹಿಡಿಲಿಕ್ಕೆ ಆಗ್ತದೆ. ಈ ರೀತಿ ಕಮೆಂಟ್ ಆಗ್ತಾರಲ್ಲ, ದೈವವನ್ನು ನೋಡಿದೀರಾ, ದೈವವನ್ನು ದೈವ ಇದೆಯಾ ಪ್ರಶ್ನೆ ಮಾಡುವವರಿಗೆ ಒಂದೇ ಹೇಳ್ತೇನೆ, ಮನುಷ್ಯನ ಎಕ್ಸಾಂಪಲ್ ಆಗಿ ಹೇಳ್ತೇನೆ. ನಿಮ್ಮ ಅಪ್ಪನನ್ನು ನೋಡಿದ್ದೀರಿ, ಅಪ್ಪನ ಅಪ್ಪನನ್ನು ನೋಡಿದ್ದೀರಿ, ಅಜ್ಜನನ್ನು ನೋಡಿದ್ದೀರಿ, ಅಜ್ಜನ ಅಪ್ಪನನ್ನು ನೋಡಿದ್ದೀರಿ, ಅವರ ಅಪ್ಪನ ಅಪ್ಪನ ಅಪ್ಪನನ್ನು ನೋಡಿದ್ದೀರಾ? ಇಲ್ಲ. ಹಾಗಂತೇಳಿ ನೀವು ಭೂಮಿಗೆ ಉದುರಿದಂತ ಹೇಳುದಾ? ಇಲ್ಲ, ಹೇಳಲಿಕ್ಕಾಗಲ್ಲ. ಯಾಕೆ ಹೇಳಿ, ನಿಮ್ಗೆ ಸಹ ಒಂದು ಉಗಮ ಅಂತ ಇರ್ತದೆ. ಯಾರೋ ಒಬ್ಬ ಹುಟ್ಟಿಸಿ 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 ಅದನ್ನು ನಾವು ಹುಡುಕಿಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ. ಮನುಷ್ಯನನ್ನೇ ಹುಡುಕಿಕೊಂಡು ನಾವು ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ಮೇಲೆ ಈ ದೈವವನ್ನು ಹೇಗೆ ಹುಡುಕ್ಬೇಕು? ದೈವವನ್ನು ಹುಡುಕ್ಬೇಕಂದ್ರೆ ಭಕ್ತಿ ಬೇಕು. ನಾವು ಯಾವುದೇ ಒಂದು ದೇವರದ್ದು ನೋಡಿದ ಕೂಡಲೇ ನಾವು ಹೇಳುದಂತ ಅದು ಮೂಢನಂಬಿಕೆ, ಅಪನಂಬಿಕೆ. ನಂಬಿಕೆ ನಮಗೆ ಇಲ್ಲದಾಗ ದೇವರು ನಮಗೆ ಕಾಣುವುದಿಲ್ಲ. ಯಾಕಂತ ಹೇಳಿದ್ರೆ ಮೊದಲಿನ ಟೈಮಲ್ಲಿ ಎಷ್ಟೋ ಋಷಿ ಮುನಿಗಳು ಎಷ್ಟೋ ವರ್ಷಗಳ ಕಾಲ ತಪಸ್ಸು ಮಾಡಿದ ನಂತರ ದೇವರು ಒಲಿತಾ ಇದ್ದರಂತೆ. ಅಷ್ಟು ಪವಿತ್ರವಾಗಿ ದೇವರ ಮೇಲೆ ನಂಬಿಕೆ ಇಟ್ಟವರಿಗೆ ಎಷ್ಟೋ ವರ್ಷಗಳ ಮೇಲೆ ಕಾಣಲಿಕ್ಕೆ ಸಿಕ್ತಿದ್ದಾಗ ಈ ಮನುಷ್ಯನಿಗೆ ಹೇಗೆ ಕಾಣಲಿಕ್ಕೆ ಸಾಧ್ಯ? ಮನುಷ್ಯನಿಗೆ ಕಾಣಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಆದ ಕಾರಣ ಕಮೆಂಟ್ ಹಾಕ್ಲಿಕ್ಕೆ ಸುಲಭ, ನಾವು ಆ ರೀತಿ ಈ ರೀತಿ ಮಾತ್ರ ತಿಳಿಯದೆ ಕಮೆಂಟ್ ಹಾಕಿದ್ರೆ ಅದರ ಎಫೆಕ್ಟ್ ಕೂಡ ನಮಗೆ ಆಗ್ತದೆ. ಅಂದ್ರೆ ಗೊತ್ತಿಲ್ಲದೆ ಕೆಲವರು ದೇವರು ಕ್ಷಮಿಸ್ತಾರೆ. ಯಾಕಂತ ಹೇಳಿದ್ರೆ ದೇವರೇನು ಕ್ರೂರಿ ಅಲ್ಲ, ಈಗ ದೈವಗಳು ಕ್ರೂರಿ ಅಲ್ಲ. ಗೊತ್ತಿಲ್ಲದೆ ಕೆಲವರು ಹಾಕುವುದಕ್ಕೆ ದೇವರು ಕ್ಷಮೆ ಕೊಡ್ತಾರೆ. ಆದ್ರೆ ಕೆಲವರ ನಂಬಿಕೆಯನ್ನು ಘಾಸಿ ಮಾಡಿಕೊಂಡು ಇನ್ನೊಬ್ಬರ ಇದನ್ನು ಇದು ಮಾಡ್ಕೊಂಡು ನಮಗೆ ಗೊತ್ತಿಲ್ವ ಅದರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಹೋಗ್ಬೇಕು. ತಿಳ್ಕೊಳ್ಳಿಕ್ಕೆ ಹೋಗದಿದ್ರೆ ನಾವು ಅದರ ಬಗ್ಗೆ ಕಮೆಂಟ್ಸ್ಗಳನ್ನು ಹಾಕುದು ಅದು ಮಾಡುವುದನ್ನು ನಾವು ಬಿಡಬೇಕು. ನಾನು ಹೇಳುದಿಷ್ಟೇ, ಭಕ್ತಿಯಿಂದ ಪೂಜಿಸಿ. ಭಕ್ತಿಯಿಂದ ಪೂಜಿಸಿದ್ರೆ ಮಾತ್ರ ದೈವ ಸಿಗ್ಲಿಕ್ಕೆ ಸಾಧ್ಯ. ದೈವಗಳು ನಮ್ಮ ಮನೆಯ ಕೆಲಸದ ಆಳುಗಳಲ್ಲ. ದೈವಗಳಿಂದ ನಾವು ಈಗ ನಾವು ಪೂಜೆ ಮಾಡುವ ಕೆಲವರು ಹೇಳ್ತಾರೆ, ನಿಮ್ಗೆ ನಿನ್ನಿಂದಾಗಿ ನಿಮ್ಮ ದೇವರದ್ದು ಕೆಲಸ ನಿಮ್ಮಿಂದ ನಮ್ಮಿಂದಾಗಿ ಆಗುದಲ್ಲ. ದೈವಕ್ಕೆ ಯಾರು ಬೇಕು, ದೈವಕ್ಕೆ ಯಾರಿಂದ ಕೆಲಸ ಆಗ್ಬೇಕು, ಅವರಿಗೆ ಪ್ರತಿಯೊಂದಕ್ಕೆ ದೈವವೇ ತಂದು ನಿಲ್ಲಿಸುದು. ಈಗ ನಮ್ಗೆ ಹೆಸರು ಬಂತಂತೇಳಿ ಕಾರಣ ದೈವ ತಂದು ನಿಲ್ಲಿಸಿದೆ. ಯಾಕೆ ಅದರ ಕೆಲಸಕ್ಕೆ ನಿಲ್ಲಿಸಿದೆ, ಅದರಿಂದಾಗಿ ನಾವು ನಮ್ಮಿಂದಾಗಿ ಅದು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಇದರಲ್ಲಿ ನಾವು ಫೇಮಸ್ ಆಗಬೇಕು ಅಥವಾ ದುಡ್ಡು ಮಾಡ್ಬೇಕೆಂಬಂತ ಯೋಚನೆಗಳು ಇಲ್ವೇ ಇಲ್ಲ. ಮತ್ತೆ ದುಡ್ಡು ಮಾಡ್ಬೇಕಂತ ಎಲ್ಲಿ ದುಡ್ಡು ಮಾಡ್ಬೇಕಂತ ಯೋಚನೆಗಳನ್ನು ಮಾಡ್ಕೊಂಡು ಹೋಗ್ತಾರೆ, ಅಲ್ಲಿ ದೈವದ ಕಲೆ ಖಂಡಿತ ಇರುವುದಿಲ್ಲ. ಯಾಕಂತ ಹೇಳಿದ್ರೆ ದೈವ ದುಡ್ಡು ನೋಡುದಿಲ್ಲ, ಭಕ್ತಿ ನೋಡುದು. ಮತ್ತೊಂದು ಹೇಳುದಿಷ್ಟೇ, ಪ್ರತಿಯೊಬ್ಬರು ದೈವ ಪೂಜೆ ಮಾಡುವವರಿಗೆ ಒಂದು ಹೇಳುದಿಷ್ಟೇ, ದೈವವನ್ನು ಪ್ರಕೃತಿ ದತ್ತವಾಗಿಟ್ಟು ಪೂಜಿಸಿ. ಈಗೇನಾಗಿದೆ, ನಮಗೆ ನಿಲ್ಲಿಕ್ಕೆ ಜಾಗ ಇಲ್ಲ, ಸಾವಿರ ಮಂದಿ ನಿಲ್ಲಿಕ್ಕೆ ಜಾಗ ಬೇಕು, ಎಲ್ಲ ಕಡಿಯುದು, ಲೆವೆಲ್ ಮಾಡುದು. ದೈವದ ಪೂಜೆ ಒಂದು ದಿವಸ ಎಲ್ಲ ಸಾವಿರ ಜನ ನಿಲ್ಲಿಕ್ಕೆಲ್ಲ ಕಡ್ದು ಹಾಕುದು, ನಂತರ ಅಲ್ಲಿ ಇರ್ಬೇಕಾದದ್ದು ದೈವ. ದೈವ ನಾವೊಂದು ಪಾಶಾಗಿ ಮನೆ ಕಟ್ಟಿದ್ರೆ ಅದರೊಳಗೆ ಬಂದಿರುವುದಿಲ್ಲ. ದೈವ ಪ್ರಕೃತಿ ದತ್ತವಾಗಿರುವಂತ ಜಾಗದಲ್ಲಿ ಇರುವುದು. ಪ್ರಕೃತಿಯನ್ನು ನಾವು ಬೆಳೆಸಿಕೊಂಡು ಪ್ರಕೃತಿ ದತ್ತವಾಗಿ ಆ ಜಾಗವನ್ನು ಇಟ್ಟುಕೊಂಡು ನಾವು ಆರಾಧಿಸಿಕೊಂಡು ಹೋಗೋಣ. ಅದೇ ರೀತಿ ನಂಬಿಕೆಯಿಂದ ಹೋಗೋಣ. ನಂಬಿಕೆಯಲ್ಲಿ ಇಟ್ಟಾಗ ಮಾತ್ರ ದೇವರನ್ನು ಕಾಣಲಿಕ್ಕೆ ಸಾಧ್ಯ. ಮೂಢನಂಬಿಕೆ ಮೂಢನಂಬಿಕೆ ಅಂತೇಳಿ ದೇವರು ನಮಗೆ ಕಾಣಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ.